ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ಸೋಷಿಯಲ್ ಮೀಡಿಯಾಗಳಲ್ಲಿ ರೀಲ್ಸ್ ಮಾಡುವ ಕ್ರೇಜ್ ಯುವ ಜನತೆಗಳಲ್ಲಿ ಹೆಚ್ಚುತ್ತಾ ಇದೆ. ಲೈಕ್ಗಳು, ಕಮೆಂಟ್ಗಳಿಗಾಗಿ ಜನರು ಏನ್ ಬೇಕಾದರೂ ಮಾಡ್ತಾ ಇದ್ದಾರೆ. ರೀಲ್ಸ್ಗಳಿಂದ ಜನರು ಪ್ರಾಣವನ್ನೇ ಪಣಕ್ಕಿಟ್ಟ ಪರಿಣಾಮ ಸಾವು ನೋವು ಸಂಭವಿಸ್ತಾ ಇದೆ. ಇಂಥ ಭಯಾನಕ ಪ್ರಕರಣವೊಂದು ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿನಗರದಲ್ಲಿ ನಡೆದಿದೆ. ಇಪ್ಪತ್ಮೂರು ವರ್ಷದ ಶ್ವೇತಾ ಸುರ್ವಾಸೆ ಎಂಬ ಯುವತಿ ಆಕಸ್ಮಿಕವಾಗಿ ರಿವರ್ಸ್ ಗೇರ್ನಲ್ಲಿ ಎಕ್ಸಲೇಟರ್ ಅನ್ನು ಒತ್ತಿದ ಕಾರಣ ಕಾರನ್ನು ಹಿಂಬದಿಯ ಕ್ರ್ಯಾಶ್ ಬ್ಯಾರಿಯರ್ ಅನ್ನ ಮುರಿದು ಕಂದಕಕ್ಕೆ ಬಿದ್ದ ಪರಿಣಾಮ ಸಾವನ್ನಪ್ಪಿದ್ದಾರೆ. ಸ್ನೇಹಿತ ಶಿವರಾಜ್ ಇತ್ತೀಚೆಗಷ್ಟೇ ಶ್ವೇತಾ ಅವರಿಗೆ ಕಾರು ಓಡಿಸ್ಲಿಕ್ಕೆ ಕಳಿಸಿದ್ರಂತೆ. ಶ್ವೇತಾ ಅವರಿಗೆ ಕಾರು ಓಡಿಸುವಾಗ ರೀಲ್ಸ್ ಮಾಡುವ ಒಂದು ಕ್ರೇಜ್ ಇತ್ತಂತೆ. ಮೊಬೈಲನ್ನ ಶಿವರಾಜ್ ಅನ್ನೋರ್ ಕೈಗೆ ಕೊಟ್ಬಿಟ್ಟು ತಾವು ರೀಲ್ಸ್ ಮಾಡುವಂತೆ ಹೇಳಿದ್ರು. ಇದ್ದಕ್ಕಿದ್ದಂತೆ ಕಾರು ರಿವರ್ಸ್ ಗೇರ್ನಲ್ಲಿ ಚಲಿಸಲು ಪ್ರಾರಂಭಿಸಿತು ಮತ್ತು ಶ್ವೇತಾ ಎಕ್ಸಿಲೇಟರ್ ಅನ್ನು ಒತ್ತಿದ್ದಾರೆ. ತಟ್ಟನೆ ಶ್ವೇತಾಳ ಕಾರು ವೇಗವಾಗಿ ಹಿಂದಕ್ಕೆ ಚಲಿಸತೊಡಗಿತು. ಕಾರು ಚಾಲನೆ ಮಾಡುವಾಗ ಆಕೆಯ ಸ್ನೇಹಿತ ವಿಡಿಯೋ ಮಾಡುತ್ತಿದ್ದ ಕ್ಲಚ್ ಕ್ಲಚ್ ಎಂದು ಎಷ್ಟೇ ಕೂಗಿದರೂ ಸಹ ಆ ಹುಡುಗಿ ಕೇಳಿಸ್ಲಿಲ್ಲ ಅಂತ. ಅಷ್ಟರಲ್ಲೇ ಕಾರು ಕೆಳಗೆ ಬಿದ್ದಿದೆ. ತಕ್ಷಣ ಯುವತಿಯನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಅದು ಅದೇನು ಪ್ರಯೋಜನ ಆಗಲಿಲ್ಲ. ಅಷ್ಟರಲ್ಲೇ ಆ ಹುಡುಗಿ ಸಾವನ್ನಪ್ಪಿದ್ದಾಳೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ಧನ್ಯವಾದಗಳು.